ನಮಸ್ಕಾರ ವೀಕ್ಷಕರೇ, welcome back to my YouTube channel. So ಇವತ್ತಿನ ನನ್ನ ಮೊದಲನೇ ಹೆಲ್ತ್ ಟಿಪ್ಸ್ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಮೊದಲಿಗೆ ಸ್ವಾಗತ. ಇವತ್ತಿನ ಹೆಲ್ತ್ ಟಿಪ್ಸ್ ಬಂದ್ಬಿಟ್ಟು ಕಾನ್ಸ್ಟಿಪೇಷನ್. motion pass ಮಾಡ್ಬೇಕಾದ್ರೆ ತುಂಬ ಗಟ್ಟಿ ಇರುತ್ತೆ, ಸೊ ತುಂಬ ಹಾರ್ಡಾಗಿ, ಸೊ ತುಂಬ ಪೇಯ್ನ್ ಆಗಿರುತ್ತೆ, ಬ್ಲೀಡಿಂಗ್ ಆಗುತ್ತೆ ಆ ಜಾಗದಲ್ಲಿ ಅಂತ ಅಂಥವ್ರಿಗೆ ಈ ವಿಡಿಯೋ ಯೂಸ್ಫುಲ್ ಆಗುತ್ತೆ. ಸೊ ಮೊದಲಿಗೆ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆ ಈ ತೊಂದರೆ ಯಾರಿಗಿರುತ್ತೆ ಅವರಿಗೆ ಶೇರ್ ಮಾಡಿ. ಸೊ ಅಟ್ಲೀಸ್ಟ್ ಅವ್ರಿಗೆ ಸಿಂಪ್ಟಮ್ಸ್ ಅಂತ ಗೊತ್ತಾದಾಗ, ಅವ್ರಿಗೇನಾದರೂ ಆ ಥರ ಸ್ಟಾರ್ಟ್ ಆದಾಗ ಅವರು ಡಾಕ್ಟರ್ನ ಕನ್ಸಲ್ಟ್ ಮಾಡೋಕ್ಕೆ ಆಗಲಿ, ಮೊದಲನೇ ಹಂತದಲ್ಲೇ ಟ್ರೀಟ್ಮೆಂಟ್ ತೊಗೊಳಕ್ಕೆ ಆಗಲಿ ತುಂಬ ಹೆಲ್ಪ್ಫುಲ್ ಆಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ಇವಾಗ ನೀವು ಕೆಲವೊಬ್ರು ಕೇಳ್ಬೋದು, ಏನು ಸಿಸ್ಟರ್ ನೀವು ಮೊದಲನೇ ಈ ಥರ ಟಾಪಿಕ್ ತೊಗೊಂಡಿದ್ದೀರಾ ಅಂತ. ಸೊ ನಾನು ಮೊದಲನಾಗೆ ಹೇಳೋದು ಅಂತ ಅಂದರೆ, ಒಬ್ಬ ಮನುಷ್ಯನಿಗೆ ಅವನು ತಿಂದಿದ್ದು ಚೆನ್ನಾಗಿ ಜೀರ್ಣ ಆಗಿ ಡೈಜೆಷನ್ ಆಗಿ ಅವನು ಮೋಷನ್ ಪಾಸ್ ಮಾಡಿದ್ರೇ ಅವನು ಹೆಲ್ತಿಯಾಗಿ ಇರೋಕ್ಕೆ ಸಾಧ್ಯ. ಯಾಕಂದರೆ ಚೆನ್ನಾಗಿ ನಾವು ತಿಂದಿದ್ದೆಲ್ಲ ಮೋಷನ್ ಮುಖಾಂತರ ಹೋದ್ಮೇಲೆ ಒಬ್ಬ ಮನುಷ್ಯ ಅವನ ಆರೋಗ್ಯವಾಗಿ ಚೆನ್ನಾಗಿರೋದು ಅಂತ ಹೇಳ್ತೀನಿ. ಯಾಕಂದರೆ ಒಂದು 2 ಡೇಸ್ 3 ಡೇಸ್ ಆಗದಲ್ಲೇ ಇದ್ದು ಮೋಷನ್ ಪಾಸ್ ಮಾಡಲಿಲ್ಲ ಅಂತಂದ್ರೂ ಅವನಿಗೆ ಹೊಟ್ಟೆ ಹಿಂಡೋ ಥರ ಆಗುತ್ತೆ, ಹೊಟ್ಟೆ ನೋವು ಬರ್ತಾ ಇರುತ್ತೆ, ಏನೋ ಒಂಥರ ಸಂಕಟ, ಏನೋ ಒಂದು ಆ್ಯಕ್ಟಿವಿಟೀಸ್ ಕಡಿಮೆ ಆಗಿಬಿಟ್ಟಿರುತ್ತೆ, ಏನೋ ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಇರಲ್ಲ ಅನ್ನೋ ರೇಂಜಲ್ಲಿ ಇರ್ತಾರೆ. ಸೊ ಹಾಗಾಗಿ ನಾನು ಈ ಟಾಪಿಕ್ನ ತೊಗೊಂಡಿದ್ದೀನಿ. ನನ್ನ ಫ್ರೆಂಡ್ಸ್ಗಳು ಸಹ 3 ಮೆಂಬರ್ಸ್ ನನಗೆ ಫೋನ್ ಮಾಡಿ ಸಹ ಕೇಳ್ತಾ ಇದ್ರು. ಸೊ ಅವ್ರ ಪರ್ಸ್ನಲಲ್ಲಿ ನಾನು ಆ ಟ್ರೀಟ್ಮೆಂಟ್ ಹೇಳಿದ್ದೀನಿ. ಬಟ್ ಆದರೆ ಅವರು ವಿಡಿಯೋ ಮುಖಾಂತರ ಇಂಥವನ್ನ ವಿಡಿಯೋ ಮಾಡಿ ಹಾಕಿ ಸಿಸ್ಟರ್, ನಾವು ಇನ್ನೊಬ್ರಿಗೆ ಶೇರ್ ಮಾಡೋಕ್ಕೂ ತುಂಬ ಈಸಿ ಆಗಿರುತ್ತೆ ಅಂತ ಹೇಳಿದ್ರು. ಹಾಗಾಗಿ ನಾನಿವತ್ತು ಕಾನ್ಸ್ಟಿಪೇಷನ್ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಮೊದಲಿಗೆ ಕಾನ್ಸ್ಟಿಪೇಷನ್ ಯಾಕಾಗುತ್ತೆ ಅಂತ ಹೇಳ್ತೀನಿ. ಸೊ ನಾನು ತುಂಬ ಜಾಸ್ತಿನೂ ಹೇಳಲ್ಲ, ಸಿಂಪಲ್ ಆಗಿ ಕಾಮನ್ ವರ್ಡ್ಸಲ್ಲಿ ನಾನು ನಿಮಗೆ ಹೇಳ್ತೀನಿ. ಸೊ ಮೊದಲಿಗೆ ಕಾನ್ಸ್ಟಿಪೇಷನ್ ಯಾಕಾಗುತ್ತೆ ಅಂದರೆ, ನಮ್ಮ ಬಾಡಿಲಿ ಫೈಬರ್ ಕಂಟೆಂಟ್ ಕಡಿಮೆ ಆದಾಗ ನಮಗೆ ಕಾನ್ಸ್ಟಿಪೇಷನ್ ಸ್ಟಾರ್ಟ್ ಆಗುತ್ತೆ. ಸಿಂಪ್ಟಮ್ಸು ನಮಗೆ ಮೋಷನ್ ತುಂಬ ಹಾರ್ಡಾಗುತ್ತೆ ಫಸ್ಟ್ನೇದು. ಎಷ್ಟು ನೀರು ಕುಡಿದ್ರು, ಎಷ್ಟು ಹಣ್ಣು ತಿಂದರು, ಏನು ಮಾಡಿದ್ರು ತುಂಬ ಹಾರ್ಡಾಗಿ ಹೋಗುತ್ತೆ ಅಂತ ಫಸ್ಟ್ನೇ ಪಾಯಿಂಟು. ಅದಾದಮೇಲೆ ಎರಡನೇದು, ಕೆಲವೊಬ್ಬರು ಮೋಷನ್ ಪಾಸ್ ಮಾಡ್ಬೇಕಾದ್ರೆ ಪ್ರೆಷರಿಗೆ ಬ್ಲಡ್ ಬರುತ್ತೆ. ಸೊ ಬ್ಲಡ್ ಬಂದಾಗ ಏನು ಅನ್ಕೊಂತೀರಾ, ಬ್ಲೀಡಿಂಗ್ ಆಗ್ತೈತೆ ಅಂತ. ಸೊ ಬ್ಲಡ್ ಬಂದಾಗ ಒನ್ ಡೇ ಅದು ಓಕೆ ಅಂತ ಅನ್ಬೋದು. ಸೊ ಯಾವಾಗಲೂ ನೀವು ಮೋಷನ್ ಪಾಸ್ ಮಾಡಿದಾಗ ಮೋಷನಲ್ಲಿ ಬ್ಲಡ್ ಹೋಗ್ತಾ ಇದೆ ಅಂದರೆ ನಿಮ್ಮ ಬಾಡಿಲಿರೋ ಬ್ಲಡ್ ಎಲ್ಲ ಅಲ್ಲೇ ಹೋಗಿ ನೀವು ತುಂಬ ವೀಕ್ ಆಗ್ತೀರಾ. ಸೊ ಹಾಗಾಗಿ ಆ ಥರ ಇದ್ದವರು ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕಾಗುತ್ತೆ. ಅದಾದಮೇಲೆ ಅಷ್ಟು ಹೊಟ್ಟೆ ನೋವು ಇಟ್ಕೊಂಡು ಅಷ್ಟು ಮೋಷನ್ ಪಾಸ್ ಮಾಡ್ದಲೇ ಇದ್ದಾಗ ಕೆಲವೊಬ್ರು ನೀರು ಕುಡಿದ್ರು ಏನು ಮಾಡಿದ್ರು ಹಾಗೆ ಬರ್ತಾ ಇರುತ್ತೆ ಅಂತ ಹೇಳ್ತಾರೆ. ಇನ್ನು ಕೆಲವೊಬ್ರು ಮೋಷನ್ ಮಾಡ್ಬೇಕಾದ್ರೆ ಗಟ್ಟಿ ಇದ್ದಾಗ ಪ್ರೆಷರ್ ಕೊಟ್ಟಾಗ ಅಲ್ಲಿ ಏನಾಗುತ್ತೆ, ANS ಹತ್ರ ಸ್ವಲ್ಪ ಸ್ಕಿನ್ ಎಲ್ಲ ಆಚೆ ಬಂದಂಗೆ ಇರುತ್ತೆ. ಸೊ ಸ್ಕಿನ್ ಎಲ್ಲ ಆಚೆ ಬಂದಾಗ ನಾವು ಅದನ್ನ ಪೈಲ್ಸ್ ಅಂತ ಅನ್ಕೊಂತೀವಿ. ಸೊ ಆವಾಗೆಲ್ಲ ಆದಾಗ ತುಂಬ ಅದು ನೀವು ಕುತ್ಕೊಂಡಾಗೂ ಚುಚ್ಚುತ್ತಿರುತ್ತೆ, ಉರಿತಾ ಇರುತ್ತೆ. ಎಕ್ಸೆಸ್ ಆಫ್ ಹೀಟ್ ಆದಾಗನೂ ಸಹ ಈ ಥರ ಆಗುತ್ತೆ. ಇದಕ್ಕೆ ನೀವು ಏನು ಟ್ರೀಟ್ಮೆಂಟ್ ತೊಗೊಬೇಕು, ಮನೇಲೇ ನಾವು ಕಡಿಮೆ ಮಾಡ್ಕೊತೀವಿ ಅಂತ ಅನ್ನೋದಾದರೆ, ನಮ್ಮ ಬಾಡೀಲಿ ಹೀಟ್ ಜಾಸ್ತಿ ಆದಾಗ ಈ ಥರ ಆಗುತ್ತೆ ಮೊದಲನೇದಾಗಿ. ಎರಡನೇದಾಗಿ ಫೈಬರ್ ಕಂಟೆಂಟ್ ಕಡಿಮೆ ಆದಾಗ ಈ ಥರ ಆಗುತ್ತೆ. ಯಾಕಂದರೆ ಕೆಲವೊಬ್ಬರು ಇವಾಗ ಕೆಲ್ಸಕ್ಕೆ ಹೋಗ್ತಾರೆ, ಬೆಳಗ್ಗೆ ನೀರು ಕುಡಿದು ಬೆಳಗ್ಗೆ ಊಟ ಮಾಡೋದ್ರೆ ಇನ್ನು ಸಾಯಂಕಾಲ ಅವ್ರು 7 ಗಂಟೆ 8 ಗಂಟೆ ಬರೋ ತನಕನೂ ಸ್ವಲ್ಪ ನೀರು ಕುಡಿಯಲ್ಲ. ಸೊ ಆವಾಗ ಯೂರಿನ್ ಇನ್ಫೆಕ್ಷನ್ ಆಗುತ್ತೆ. ಸರಿಯಾಗಿ ನೀರು ಕುಡಿದಲೇನೂ ಸಹ ಮೋಷನ್ ಗಟ್ಟಿ ಆಗುತ್ತೆ. ಹಂಗಾಗಿ ಏನು ಮಾಡಿದ್ರೆ ಸರಿ ಹೋಗುತ್ತೆ?